ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂದರೆ ನೋಡಿ, ಗುರುಗ್ರಹ ಶುಭ ಸ್ಥಿತಿಗೆ ಸಂಚಾರ ಮಾಡುತ್ತೆ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದನೇ ತಾರೀಕು ತನಕ. ಈ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದನೇ ತಾರೀಕು ತನಕ ಗುರು ಯಾವಾಗ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡುತ್ತೋ ಆಗ ಶುಭ ಸ್ಥಿತಿಯಲ್ಲಿರುತ್ತೆ, ಉಚ್ಚ ಸ್ಥಿತಿಯಲ್ಲಿರುತ್ತೆ, ಎಕ್ಸಾಲ್ಟೆಡ್. ಗುರು ಯಾವಾಗ ಎಕ್ಸಾಲ್ಟೆಡ್ ಆಗುತ್ತೋ ಅಲ್ಲಿ ಕಂಫರ್ಟಬಲ್ ಆಗಿ ಕೂತಿರುತ್ತೆ. ಅಂದ್ರೆ ಅರ್ಥ ಅದರ ಪರಿ ಪರಿಪೂರ್ಣವಾದ ಶಕ್ತಿಯನ್ನು ಅದು ಪ್ರದರ್ಶನ ಮಾಡುತ್ತೆ. ಯಾಕಂದ್ರೆ ಅಲ್ಲಿ ಅದಕ್ಕೆ ನೋಡಿ, ಕರ್ಕಾಟಕ ರಾಶಿ ಚಂದ್ರಂದು ಎಮೋಷನಲ್ ಸ್ಟೆಬಿಲಿಟಿ ಕೊಡುತ್ತೆ, ಕೆಲಸದಲ್ಲಿ ಸ್ಟೆಬಿಲಿಟಿ ಕೊಡುತ್ತೆ. ಸಪ್ತಮದ ದೃಷ್ಟಿ ಎಲ್ಲಿ ಬೀಳ್ತಾ ಇದೆ ನಿಮಗೆ? ಕ್ಯಾಪ್ರಿಕಾನ್ ಅಂದ್ರೆ ಮಕರ ರಾಶಿ ಮೇಲೆ. ಅಲ್ಲಿ ಅಲ್ಲಿ ಶನಿ ಅಧಿಪತಿ ಅಂದ್ರೆ ಕರ್ಮ, ಕೆಲಸಕ್ಕೆ ಸ್ಟೆಬಿಲಿಟಿ ಕೊಟ್ಬಿಡುತ್ತೆ. ಅಲ್ಲಿ ನಿಮಗೆ ಕರ್ಕಾಟಕ ರಾಶಿಯಲ್ಲಿ ಗುರು ಯಾವಾಗ ಕಂಫರ್ಟಬಲ್ ಆಗಿ ಅಂದ್ರೆ ಉತ್ತಮ ಪರಿಣಾಮ ಬೀರುವಂಥ ಜಾಗದಲ್ಲಿ ಕೂತಿದ್ದ ಕೂತಿದ್ದಾಗ ಅದು ಉಚ್ಚ ಸ್ಥಿತಿ ಆಗುತ್ತೆ. ಅದರ ಪರಿಸರ ಅದಕ್ಕೆ ಕಂಫರ್ಟಬಲ್ ಆಗಿದೆ ಅಂತ ಅರ್ಥ. ಹಾಗಾಗಿ ಗುರು ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅದರ ಎಫೆಕ್ಟ್ ಕೊಡುತ್ತೆ ಎಲ್ಲ ರಾಶಿಗಳ ಮೇಲೂ. ಈಗ ನಾವು ಈ ಗುರು ಸ್ಥಿತಿನ ಅಂದ್ರೆ ಉಚ್ಚ ಸ್ಥಿತಿಯಲ್ಲಿ ದ್ವಾದಶ ರಾಶಿ ಫಲಗಳಿಗೆ ಯಾವ್ಯಾವ ತರ ಎಫೆಕ್ಟ್ ಮಾಡುತ್ತೆ. ಇವು ನೋಡಿ, ಗುರು ದೃಷ್ಟಿ ಯಾವ ಯಾವ್ಯಾವ ರಾಶಿ ಮೇಲೆ ಬೀಳ್ತಿದೆ ಅದು ನೋಡಿ. ಕರ್ಕಾಟಕ ರಾಶಿಯಿಂದ ಸಪ್ತಮ ದೃಷ್ಟಿ ಮಕರ ರಾಶಿ ಮೇಲೆ ಬೀಳ್ತಾ ಇದೆ, ಮತ್ತೆ ವೃಶ್ಚಿಕ ರಾಶಿ ಮೇಲೆ ಪಂಚಮ ದೃಷ್ಟಿ ಬೀಳ್ತಾ ಇದೆ, ಮತ್ತೆ ನಿಮಗೆ ಮೀನ ರಾಶಿ ಮೇಲೆ ಭಾಗ್ಯದ ದೃಷ್ಟಿ, ಮೀನ ರಾಶಿ ಶನಿ ಇದೆ. ಸೊ ಗುರು ಯಾವಾಗ ಶನಿ ದೃಷ್ಟಿ ಬೀಳುತ್ತೋ ಕೆಲಸ ಕಾರ್ಯಗಳು ಎಲ್ಲರಿಗೂ ಚೆನ್ನಾಗಾಗುತ್ತೆ ಅಂತ ಈ ಈ ದಿನಗಳಲ್ಲಿ. ಸೊ ಈ ಆಪರ್ಚುನಿಟಿನ ಯಾವುದೇ ರಾಶಿಯವರಾಗಲಿ ಮಿಸ್ ಮಾಡ್ಕೋಬಾರ್ದು. ಯಾವುದೇ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಪರ್ಚುನಿಟಿ ಬಂದಾಗ ಉಪಯೋಗಿಸ್ಕೊಳ್ಳಿ. ಈಗ ದ್ವಾದಶ ರಾಶಿಗಳ ಫಲ ತಿಳ್ಕೊಳ್ಳೋಣ, ಯಾವ್ಯಾವ ರಾಶಿಗೆ ಏನೇನು ಫಲ ಸಿಗುತ್ತೆ ಅಂತ. ಅದಕ್ಕೆ ಮುಂಚೆ ಏನು ಏನು ತಿಳ್ಕೊಬೇಕು ನಾವು, ಯಾವ್ಯಾವ ಗ್ರಹಗಳು ಮೇಜರ್ ಪ್ಲಾನೆಟ್ಸು ಈ ಸಮಯದಲ್ಲಿ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದರಲ್ಲಿ ಯಾವ್ಯಾವ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಿದೆ ನೋಡಿ. ರಾಶಿ ಅಂದರೆ ಪರಿಸರ ಅಂತ. ಈಗ ನಮಗೆ ಎಕ್ಸಾಂಪಲ್ಲು ಶುಕ್ರ ಒಂದು ಹತ್ತು ದಿನ ಕನ್ಯಾ ರಾಶಿಯಲ್ಲಿಯೋ ನಂತರ ಅದು ಸ್ವಂತ ತುಲಾ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಕನ್ಯಾ ರಾಶಿಯಲ್ಲಿ ಇದ್ದಾಗ ಅದಕ್ಕೆ ಬಲ ಕಡಿಮೆ ಇರುತ್ತೆ, ಯಾಕಂದರೆ ನೀಚ ಸ್ಥಾನ. ನೀಚ ಅಂದ್ರೇನು, ಆ ಪರಿಸರ ಇಷ್ಟ ಆಗಲ್ಲ ಕನ್ಯಾ ರಾಶಿಗೆ ಶುಕ್ರಂಗೆ. ಯಾಕಂದರೆ ಎಲ್ಲ ಲೆಕ್ಕಾಚಾರ ಹಾಕುತ್ತೆ ಕನ್ಯಾ ರಾಶಿ. ಕನ್ಯಾ ರಾಶಿ ಪರಿಸರ ಏನು ಬುಧ, ಅದು ಲೆಕ್ಕಾಚಾರ ಹಾಕಿ ಖರ್ಚು ಮಾಡುತ್ತೆ. ಬಟ್ ನೀವು ಶುಕ್ರ ಶುಕ್ರನ ಮನೆ ಸ್ವಸ್ಥಾನಕ್ಕೆ ಹೋದಾಗ ತುಲಾ ರಾಶಿಲಿ ಅಲ್ಲಿ ಕಂಫರ್ಟಬಲ್ ಆಗಿರುತ್ತೆ. ಅದಕ್ಕೆ ಎಕ್ಸ್ಪೆಂಡಿಚರ್ ಅಂದ್ರೆ ಶುಕ್ರ ಅಂದ್ರೆ ಖರ್ಚು ಅಂತ, ಹಣ ಹೆಂಗೆ ಬರುತ್ತೋ ಹಂಗೆ ಖರ್ಚು ಮಾಡಿಸುತ್ತೆ. ಬಟ್ ತುಲಾ ರಾಶಿಲಿ ಸ್ವಸ್ಥಾನ, ಬಟ್ ಅಲ್ಲಿ ನಮಗೆ ನೋಡಿ ಸಿಂಬಲ್ ನೋಡಿ ಏನು ತಕಡಿ. ಸೊ ಅಲ್ಲೂ ಕೂಡ ಬ್ಯಾಲೆನ್ಸ್ ಇರುತ್ತೆ. ಬಟ್ ಆದರೂ ಲಕ್ಸುರಿಗೆ ಏನದು ಮೋಸ ಮಾಡಲ್ಲ. ಅಂದರೆ ನಿಮ್ಮ ಕಂಫರ್ಟ್ಗೆ ಅಥವಾ ನಿಮ್ಮ ಐಷಾರಾಮಿ ಜೀವನಕ್ಕೆ ಅಥವಾ ವಾಹನ ತೊಗೊಳ್ಳಿ, ಮನೆ ರಿನೋವೇಷನ್ ತೊಗೊಳ್ಳಿ, ಇಂಥ ವಿಷಯಗಳಿಗೆಲ್ಲ ಅದು ಸಾಧಾರಣವಾಗಿ ಫಲ ಕೊಟ್ಬಿಡುತ್ತೆ. ಪ್ರೀತಿ ಪ್ರೇಮಕ್ಕಾಗಲಿ, ಪತಿ ಪತ್ನಿಯ ಸಾಮರಸ್ಯಕ್ಕಾಗಲಿ, ಲವ್ ಲೈಫ್ಗಾಗಲಿ, ಇಂಥ ವಿಷಯಗಳು, ಹಣಕಾಸು ಬರೋದಿದ್ರೆ ಯಾವ್ದಾನ ಇಂಥ ವಿಷಯಗಳಿಗೆಲ್ಲ ಧಾರಾಳವಾಗುತ್ತೆ ಯಾವಾಗ ಶುಕ್ರ ಸ್ವಸ್ಥಾನದಲ್ಲಿ ತುಲಾ ರಾಶಿಯಲ್ಲಿ ಸಂಚಾರ ಮಾಡುತ್ತೋ. ಈಗ ತುಲಾ ರಾಶಿಯಲ್ಲಿ ಸಂಚಾರ ಮಾಡುತ್ತೆ ನವೆಂಬರ್ ತಿಂಗಳಲ್ಲಿ.
ಸೂರ್ಯ ಅಕ್ಟೋಬರ್ ಹದಿನೈದನೇ ತಾರೀಕು ತನಕನೂ ತುಲಾರಾಶಿಯಲ್ಲಿದ್ದು ನಂತರ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ವೃಶ್ಚಿಕ ರಾಶಿಯಲ್ಲಿ ಕುಜ ಬುಧನು ವೃಶ್ಚಿಕ ರಾಶಿಯಲ್ಲಿಯೇ ನವೆಂಬರ್ ಸಂಚಾರ ಮಾಡ್ತಿರೋದ್ರಿಂದ ಈ ಗುರು ದೃಷ್ಟಿ ವೃಶ್ಚಿಕ ರಾಶಿ ಮೇಲೆ ಬಿತ್ತು. ನೋಡಿ, ಕುಜನ್ಗೆ ಸ್ವಂತ ಮನೆ ಆಯಿತು. ಈ ಸಮಯ ನವೆಂಬರ್ ತಿಂಗಳಲ್ಲಿ ಕುಜ ಯಾವಾಗ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡ್ತಿರೋ ಕಂಫರ್ಟಬಲ್ ಆಯಿತು. ಬುಧ ಸ್ವಲ್ಪ ಅನ್ಕಂಫರ್ಟ್ ಆಗ್ಬೋದು ಕುಜನ ಮನೆಯಲ್ಲಿ, ಬಟ್ ಗುರು ದೃಷ್ಟಿ ಬಿತ್ತು ಅಲ್ಲೂ. ಶುಭ ಶುಭ ಗ್ರಹದ ಯಾವಾಗ ಉಚ್ಚ ಗ್ರಹದ ದೃಷ್ಟಿ ಬೀಳುತ್ತೋ ಬುಧನ ಮೇಲೆ, ಅವಾಗ ಬುಧ ಕೂಡ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಸೊ ಇವಾಗ ನಮಗೆ ಗುರು ದೃಷ್ಟಿ ಯಾರ ಮೇಲೆ ಬೀಳ್ತಿದೆ? ರವಿ, ಕುಜ, ಬುಧ ಮತ್ತು ಶನಿ. ಸೊ ಹಾಗಾಗಿ ಈಗ ಒಳ್ಳೆ ಈ ಗ್ರಹಗಳೆಲ್ಲ ಪಾಸಿಟಿವ್ ರಿಸಲ್ಟ್ ಕೊಡಕ್ಕೆ ಶುರು ಆಗುತ್ತೆ ಈ ಕಾಲದಲ್ಲಿ. ಸೊ ಇದನ್ನ ಪ್ರಯೋಜನ ಎಲ್ಲ ರಾಶಿಯವರು ಪಡ್ಕೋಬಹುದು. ಈಗ ದ್ವಾದಶ ರಾಶಿ ಫಲಗಳ ಮೇಲೆ ಯಾವ ಥರ ಪರಿಣಾಮ ಬೀಳುತ್ತೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಈಗ ನೋಡಿ, ಮೇಷರಾಶಿಗೆ ಗುರುಗ್ರಹ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡಿ ಸುಖಸ್ಥಾನದಲ್ಲಿ ಈಗ ಉಚ್ಚ ಸ್ಥಿತಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಹಾಗಾಗಿ ತಾಯಿ ಆರೋಗ್ಯದಲ್ಲಿ ವೃದ್ಧಿ, ಮನೆ ಕಟ್ಟೋದು ಏನಾದರೂ ನೀವು ಸ್ವಲ್ಪ ಪ್ಲಾನ್ ಮಾಡ್ತಾ ಇದ್ರೆ ಎಕ್ಸಿಕ್ಯೂಟ್ ಮಾಡೋಕೆ ಚೆನ್ನಾಗಿದೆ. ಆದರೆ ನೀವು ಅರ್ಥ ಮಾಡ್ಕೋಬೇಕು, ಎಕ್ಸಿಕ್ಯೂಟ್ ಏನೋ ಚೆನ್ನಾಗಾಗುತ್ತೆ, ಉಚ್ಚ ಸ್ಥಿತಿಲಿದೆ, ರಿಸಲ್ಟು ಚೆನ್ನಾಗಿ ಕೊಡುತ್ತೆ. ಬಟ್ ಯಾವಾಗ ನವೆಂಬರ್ ಇಪ್ಪತ್ತೊಂದಕ್ಕ ಶನಿ ವಕ್ರಿಯ ತ್ಯಾಗ ಮಾಡುತ್ತೋ, ಸಕ್ರಿಯಕ್ಕೆ ಬರುತ್ತೋ, ಆಗ ನಿಮಗೆ ಸಾಡೆ ಸತಿದು ಪ್ರಭಾವ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಜಾಸ್ತಿ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬೇಡಿ, ಅದ್ರ ಬಗ್ಗೆ ಎಚ್ಚರಿಕೆ ವಹಿಸಿ. ಗುರು ಯಾವಾಗ ನಾಲ್ಕನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುತ್ತೋ, ವಾಹನಕ್ಕೆ, ಭೂಮಿಗೆ, ತಾಯಿ ಆರೋಗ್ಯ ವೃದ್ಧಿಗೆ, ನಿಮ್ಮ ಸುಖಕ್ಕೆ ಎಲ್ಲದಕ್ಕೂ ಗುರು ಒಳ್ಳೆ ಪರಿಣಾಮ ಕೊಡ್ತಾ ಇದೆ ನಿಮಗೆ. ನಂತರ ಪಂಚಮದಲ್ಲಿ ಕೇತು ಇದೆ, ಅದಕ್ಕೆ ನೀವು ರೆಮಿಡಿ ಮಾಡ್ಕೊಳ್ಳೇಬೇಕಾಗುತ್ತೆ. ಕಾರಣ ಯಾಕೆಂದ್ರೆ ಐದನೇ ಮನೆ ಕೇತು ಡೈಜೆಸ್ಟಿವ್ ಸಿಸ್ಟಮ್ನ ಹಾಳು ಮಾಡುತ್ತೆ, ಮಕ್ಕಳ ಎಜುಕೇಶನ್ ನಿಧಾನ ಮಾಡುತ್ತೆ, ನಿಮ್ಮ ಹೈಯರ್ ಎಜುಕೇಶನ್ ನಿಧಾನ ಮಾಡುತ್ತೆ. ಹಾಗಾಗಿ ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ನೆಕ್ಸ್ಟ್ ನೋಡಿ, ಆರನೇ ಮನೆಯಲ್ಲಿ ಶುಕ್ರ ಒಂದು ಹತ್ತು ದಿವಸ ಅಕ್ಟೋಬರಲ್ಲಿ ಇದ್ದು ನಂತರ ಏನಾಗುತ್ತೆ, ಸ್ವಸ್ಥಾನಕ್ಕೆ ಹೋಗುತ್ತೆ. ಸೊ ಓವರ್ ಆಲ್ ಆಗಿ ತಗೊಂಡಾಗ ನಿಮಗೆ ಈ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದಕ್ಕೆ ಲೆಕ್ಕ ತಗೊಂಡಾಗ ನಮಗೆ ನವೆಂಬರ್ ಮೆಜಾರಿಟಿ ತಗೊಳ್ಳಿ. ನವೆಂಬರ್ ತಿಂಗಳಲ್ಲಿ ಏನಾಗುತ್ತೆ, ಸ್ವಸ್ಥಾನಕ್ಕೆ ಬಂದ್ಬಿಟ್ಟಿರುತ್ತೆ ಶುಕ್ರ. ಸೊ ಹಾಗಾಗಿ ನಿಮಗೆ ಎರಡನೇ ಮನೆ ಅಧಿಪತಿ, ಏಳನೇ ಮನೆ ಅಧಿಪತಿ ಏಳರಲ್ಲೇ ಇದೆ. ಗುರು ಕೂಡ ಈಗ ನಾಲ್ಕರಲ್ಲಿ ಗುರು ಶುಕ್ರನ ಇಬ್ಬರು ಸಪೋರ್ಟ್ ಸಿಕ್ಕಂಗಾಯ್ತು ನವೆಂಬರಲ್ಲಿ ಮೇಷರಾಶಿಯವರಿಗೆ. ಸೊ ಅತ್ಯುತ್ತಮ ಫಲ ನಿಮಗೆ ಹಣಕಾಸು ಬರೋಕ್ಕಾಗಲಿ. ಸೊ ಇವಾಗ ನಿಮಗೆ ಮೇಷರಾಶಿಯವರಿಗೆ ಈ ಬರೋ ಎರಡು ಮೂರು ತಿಂಗಳಲ್ಲಿ ಬರೋ ಹಣಕಾಸು ಅಥವಾ ಕೆಲಸ ಹೊಸ ಆಪರ್ಚುನಿಟಿನ ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಲಾಂಗ್ ಟರ್ಮ್ ಯೋಚನೆ ಮಾಡಿ, ಶಾರ್ಟ್ ಟರ್ಮ್ ಗೇನ್ಗೆಲ್ಲ ಲಾಂಗ್ ಟರ್ಮ್ ಗೇನ್ಗೆ ಇದನ್ನು ಉಪಯೋಗಿಸ್ಕೊಳ್ಳಿ. ಈಗ ನೋಡಿ, ವಧುವರ ಅನ್ವೇಷಣೆಗೆ ಈ ಒಳ್ಳೆ ಅವಕಾಶ ಸಿಕ್ಬಿಡುತ್ತೆ. ಸಪ್ತಮದಲ್ಲಿ ಯಾವಾಗ ಶುಕ್ರ ಸಂಚಾರ ಮಾಡ್ತಾರೋ ಆಗ ಶುಕ್ರ ಬಲ ಬಂದಾಗ ವಧುವರ ಅನ್ವೇಷಣೆಗೂ ನಿಮ್ಗೆ ಸಹಾಯ ಆಗುತ್ತೆ. ಶುಭ ಕಾರ್ಯಗಳು ನಡೆಯುವಂಥಕ್ಕೂ ಶುಕ್ರ ನಿಮಗೆ ಸಹಾಯ ಮಾಡುತ್ತೆ. ನಂತರ ನೋಡಿ, ಗುರು ದೃಷ್ಟಿ ವೃಶ್ಚಿಕ ರಾಶಿ ಮೇಲೆ ಬೀಳ್ತಾ ಇದೆ, ಪಂಚಮ ದೃಷ್ಟಿ. ಅಲ್ಲಿ ನಿಮಗೆ ಕುಜ ಸ್ವಸ್ಥಾನದಲ್ಲಿದೆ, ಬುಧನೂ ಇದೆ, ಮತ್ತೆ ಹದಿನೈದು ತಾರೀಕು ನಂತರ ಅಕ್ಟೋಬರ್ ಹದಿನೈದು ತನಕ ರವಿನೂ ಹೋಗಿ ಸೇರ್ಕೊಳ್ಳುತ್ತೆ. ಹಾಗಾಗಿ ಅಷ್ಟಮದಲ್ಲಿ ಆಕಸ್ಮಿಕವಾಗಿ ಒಳ್ಳೊಳ್ಳೆ ಕೆಲಸಗಳಾಗುತ್ತೆ. ಯಾಕಂದ್ರೆ ರಾಶ್ಯಾಧಿಪನೇ ಅಷ್ಟಮದಲ್ಲಿದೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳು ಆಕಸ್ಮಿಕವಾಗಿ ಒಳ್ಳೇದೇ ಸಿಗುತ್ತೆ ನಿಮಗೆ. ಮೂರು ಮತ್ತು ಆರನೇ ಅಧಿಪತಿ ಎಂಟರಲ್ಲಿರೋದ್ರ ಕಮ್ಯುನಿಕೇಶನ್ ಅಲ್ಲಿ ಎಚ್ಚರಿಕೆ ವಹಿಸಬೇಕು ಬುಧ. ಯಾಕಂದ್ರೆ ಬುಧ ಒಂದು ಗ್ರಹ ಅಷ್ಟಮದಲ್ಲಿ ಅಂತ ಒಳ್ಳೆ ರಿಸಲ್ಟ್ ಕೊಡಲ್ಲ, ಆದ್ರೂ ಒಳ್ಳೆ ರಿಸಲ್ಟ್ ಯಾಕೆ ಕೊಡ್ತಾ ಇದೆ ಅಂದ್ರೆ ಗುರು ದೃಷ್ಟಿ ಬಿದ್ದಿದೆ.
ಹಾಗಾಗಿ ಬುಧ ಕೂಡ ಶುಭ ಫಲನೇ ಕೊಡುತ್ತೆ ನಿಮಗೆ, ಕಮ್ಯುನಿಕೇಶನ್ ಇಂದ ಲಾಭನೇ ಕೊಡುತ್ತೆ. ಆದರೆ ಡಬಲ್ ಚೆಕ್ ಮಾಡ್ಕೊಳ್ಳಿ, ಎಚ್ಚರಿಕೆಯಿಂದ, ಸಾಡೆ ಸಾತಿ ಇರೋದ್ರಿಂದ ಎಚ್ಚರಿಕೆ ವಹಿಸಿ ವ್ಯವಹಾರ ಮಾಡಿ. ರವಿ ಕೂಡ ನಿಮ್ಗೆ ಅಷ್ಟಮಕ್ಕೆ ಬರುತ್ತೆ, ಗುರು ದೃಷ್ಟಿ ಬಿದ್ದಿದೆ. ಸೊ ಸರ್ಕಾರಿ ಕೆಲಸದಲ್ಲಿ ಆಕಸ್ಮಿಕ ಲಾಭ ಬರುವಂಥ ಚಾನ್ಸಸ್ ಇರುತ್ತೆ. ಅಷ್ಟಮದಲ್ಲಿ ಇದ್ರೂ ಕೂಡ ಕಾರಣ ಇಷ್ಟೇ, ಗುರು ದೃಷ್ಟಿ ಬಿದ್ದಿದೆ. ಬಟ್ ಈಗ ರವಿ ಬುಧನ್ಗೆ ನಾವು ಪರಿಹಾರ ಅಗತ್ಯ ಇದೆ. ಬಟ್ ಓವರ್ ಆಲ್ ಆಗಿ ತಗೊಂಡ್ರೆ ಮೇಷರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ರಾಹು ಕೂಡ ಹನ್ನೊಂದನೇ ಮನೇಲಿದೆ, ಅದು ನಿಮಗೆ ಫಾರಿನ್ ಟ್ರಾವೆಲ್ಗಾಗಲಿ ಅಥವಾ ಇಂಪೋರ್ಟ್ ಎಕ್ಸ್ಪೋರ್ಟ್ಗಾಗಲಿ ನೋಡಿ ವಾಯು ತತ್ವದಲ್ಲಿದೆ ಕುಂಭರಾಶಿ ರಾಹು. ಹಾಗಾಗಿ ನಿಮಗೆ ಓಡಾಟದಲ್ಲಿ, ಟ್ರಾವೆಲಲ್ಲಿ ಟ್ರಾವೆಲಿಂಗಲ್ಲಾಗಲಿ ಅಥವಾ ಓಡಾಟದಲ್ಲಾಗಲಿ, ಡಿಜಿಟಲ್ ಮಾರ್ಕೆಟಿಂಗ್ ಇರ್ಬೋದು, ಇನ್ನು ನೇಮು ಫೇಮು, ಯಾವುದೇ ನೀವು ತಕ್ಷಣ ಲೈಮ್ ಲೈಟ್ಗೆ ಬರುವಂಥ ಕೆಲಸಗಳಾಗಲಿ, ಫೋಟೋಗ್ರಫಿ ಆಗ್ಬೋದು, ಇಂಥ ವಿಷಯಗಳಲ್ಲಿ ತುಂಬ ಒಳ್ಳೆಯ ಶುಭ ಫಲ ರಾಹು ಕೊಟ್ಬಿಡುತ್ತೆ. ನಂತರ ನಮಗೆ ಬೇಕಾಗಿರೋದು ಇವಾಗ ಏನು, ಶುಕ್ರ ಸಪ್ತಮದಲ್ಲಿದೆ, ಗುರು ನಾಲ್ಕನೇ ಮನೆಯಲ್ಲಿದೆ, ಅಂದರೆ ಎರಡೂ ಕೇಂದ್ರಕ್ಕೆ ಬಂದು ಮೇಷರಾಶಿಯವರಿಗೆ. ಹಾಗಾಗಿ ಈ ಈ ಪರ್ಟಿಕ್ಯುಲರ್ ಟೈಮಲ್ಲಿ ಶುಭ ಫಲ ಹೆಚ್ಚಾಗಿದೆ. ಸೊ ಹಾಗಾಗಿ ನೀವು ಸದ್ವಿನಿಯೋಗ ಪಡಿಸ್ಕೊಳ್ಳಿ. ನಿಮಗೆ ನಮಗೆ ಶನಿ ಶಾಂತಿ, ರವಿ ಮತ್ತು ಬುಧ ಶಾಂತಿ ಅಗತ್ಯ ಇದೆ. ರವಿಗೋಸ್ಕರ ತಂದೆ ಸೇವೆ ಮಾಡಿ, ಗೋಧಿ ದಾನ ಮಾಡಿ, ಹತ್ತಿರದ ನಾರಾಯಣನ ದೇವಸ್ಥಾನದಲ್ಲಿ ಹೋಗಿ ನಿಮ್ಮ ಹೆಸರು ಅರ್ಚನೆ ಮಾಡಿಸಿ. ಇದು ಒಂದು ಕಡೆ ಆಯಿತು. ಇನ್ನು ನೆಕ್ಸ್ಟ್ ಬಂದು ಪಂಚಮದ ಕೇತುಗೆ ಬೀದಿ ನಾಯಿಗೆ ಆಹಾರ ನೀಡೋದಾಗಲಿ, ಗಣೇಶನ ಆರಾಧನೆ ಮಾಡೋದ್ರಿಂದ ಕೇತು ಪರಿಹಾರ ಆಯಿತು. ನೆಕ್ಸ್ಟ್ ನಮಗೆ ಬುಧ, ಬುಧನೂ ಅಷ್ಟಮದಲ್ಲಿ ಇರೋದ್ರಿಂದ ಸೋದರ ಮಾವನಿಗೆ ಕರೆದು ಸಿಹಿ ತಿಂಡಿ ಕೊಡೋದು, ಹಬ್ಬಗಳನ್ನು ಚೆನ್ನಾಗಿ ಆಚರಿಸೋದು, ಇದರಿಂದ ನಿಮಗೆ ಲಾಭ ಹೆಚ್ಚಾಗಿದೆ. ನಂತರ ವಿಷ್ಣು ಸಹಸ್ರನಾಮ ಹೇಳ್ಕೊಳೋದು, ಇದರಿಂದ ಕೂಡ ಬುಧ ಪರಿಹಾರ ಆಗುತ್ತೆ. ಓವರ್ ಆಲ್ ಆಗಿ ತಗೊಂಡಾಗ ಗುರು ಶುಕ್ರ ಇಬ್ಬರು ಒಳ್ಳೆ ಪೊಸಿಷನ್ ಇರೋದ್ರಿಂದ ಈ ಪರ್ಟಿಕ್ಯುಲರ್ ಟೈಮು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮೇಷರಾಶಿಯವರಿಗೆ ಒಳ್ಳೆಯದಾಗಲಿ. ವೃಷಭ ರಾಶಿ ನೋಡಿ, ವೃಷಭ ರಾಶಿಯವರಿಗೆ ನಿಮಗೆ ಎರಡನೇ ಮನೆಯಿಂದ ಮೂರನೇ ಮನೆಯಲ್ಲಿ ಉಚ್ಚ ಸ್ಥಾನ ಇದೆ. ಸೊ ಈಗ ಪ್ರಯತ್ನಗಳಿಂದ ಲಾಭ ಹೆಚ್ಚಾಗುತ್ತೆ ನಿಮಗೆ. ಇಷ್ಟು ದಿವಸ ಎರಡನೇ ಕುಟುಂಬ ಧನಭಾವದಲ್ಲಿದ್ದು ಚೆನ್ನಾಗೇ ರಿಸಲ್ಟ್ ಕೊಡ್ತಿತ್ತು. ಬಟ್ ಈಗ ಸ್ವ ಕಂಫರ್ಟಬಲ್ ಅಂದರೆ ಉಚ್ಚ ಸ್ಥಾನಕ್ಕೆ ಹೋಯ್ತು ಮೂರನೇ ಮನೆಯಲ್ಲಿ. ಸೊ ನಿಮ್ಮ ಪ್ರಯತ್ನಗಳು ಎಷ್ಟು ದಿವಸ ಪ್ರಯತ್ನ ಪಟ್ಟಿದ್ರಲ್ಲ ಅದಕ್ಕೆ ಲಾಭ ಸಿಗುತ್ತೆ. ನಂತರ ಇದೇ ಸಮಯದಲ್ಲಿ ನಿಮಗೆ ಆರನೇ ಮನೆಯಲ್ಲಿ ಶುಕ್ರ. ನೋಡಿ, ಪ್ರೀತಿ ಪ್ರೇಮ ಈ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಆರನೇ ಮನೆ ಸ್ವಸ್ಥಾನ ಇದ್ರೂ, ನಿಮ್ಮ ರಾಶ್ಯಾಧಿಪನೇ ಆದ್ರೂ ಪ್ರೀತಿ ಪ್ರೇಮ ಅಥವಾ ಪತಿ ಪತ್ನಿಯಲ್ಲಿ ಆರನೇ ಮನೆಯಲ್ಲಿ ಅಂಥ ಪಾಸಿಟಿವ್ ರಿಸಲ್ಟು ಶುಕ್ರ ಕೊಡಲ್ಲ. ಬಟ್ ಆದರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಆರನೇ ಮನೆಯಲ್ಲಿ ರವಿ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಸ್ಟೆಬಿಲಿಟಿ ಕೊಟ್ಬಿಡುತ್ತೆ. ಪ್ರಮೋಷನ್ ಬೇಕಾ ಕಾಯ್ತಾ ಇದ್ರೆ ಎಷ್ಟು ದಿವಸದಿಂದ ಪ್ರಮೋಷನ್ಗೆ ಚೆನ್ನಾಗಿದೆ. ನಂತರ ಸಪ್ತಮದಲ್ಲಿ ಕುಜ ಇದೆ, ಸಪ್ತಮದಲ್ಲಿ ಬುಧ ಇದೆ. ಕುಜ ಸಪ್ತಮದಲ್ಲಿ ಸ್ವಸ್ಥಾನ ಆಗಿರೋದ್ರಿಂದ ಭೂಮಿಯಿಂದ ಲಾಭ, ಕೋಪ ಸ್ವಲ್ಪ ತಾಪ ಸ್ವಲ್ಪ ಜಾಸ್ತಿ ಕೊಡುತ್ತೆ. ಜೊತೆಗೆ ರವಿ ಕೂಡ ಎರಡನೇ ಭಾಗದಲ್ಲಿ ಅಲ್ಲೇ ಸೇರ್ಕೊಳ್ಳೋದ್ರಿಂದ ಎರಡು ಫೈರ್ ಎಲಿಮೆಂಟ್ ಆಯಿತು. ಆಗ ಎಚ್ಚರಿಕೆ ವಹಿಸಬೇಕು, ಸ್ವಲ್ಪ ಕೋಪದ ಮೇಲೆ ಕಂಟ್ರೋಲ್ ಇಟ್ಕೋಬೇಕು. ನಾಲ್ಕನೇ ಮನೆಯಲ್ಲಿ ಕೇತು ಸಂಚಾರ ಮಾಡ್ತಾ ಇದೆ, ಆ ಕೇತುಗೆ ರೆಮಿಡಿ ಬೇಕು. ಇಲ್ಲ ಸುಖಸ್ಥಾನದಲ್ಲಿ ಕೇತು ಇದ್ರೆ ನೆಮ್ಮದಿ ಇರಲ್ಲ ಮನೆಯಲ್ಲಿ. ಸೊ ಕೇತುಗೋಸ್ಕರ ಪರಿಹಾರ ಮಾಡ್ಕೊಳ್ಳಿ. ಬೀದಿ ನಾಯಿಗೆ ಆಹಾರ ನೀಡೋದಾಗ್ಲಿ, ಅಥವಾ ಸೂರ್ಯನ ಮನೇಲಿ ಕೇತು ಇದೆ, ಗೋಧಿ ಹಿಟ್ಟಲ್ಲಿ ಚಪಾತಿ ಮಾಡಿ ಬೀದಿ ನಾಯಿ ಕೊಡೋದ್ರಿಂದ, ಗಣೇಶನ ಆರಾಧನೆ ಮಾಡೋದ್ರಿಂದ ಕೂಡ ನಿಮಗೆ ಅನುಕೂಲಗಳಾಗುತ್ತೆ. ಕರ್ಮಸ್ಥಾನದಲ್ಲಿ ರಾಹು ಸಂಚಾರ, ಸೊ ಅದು ಕೆಲಸ ಕಾರ್ಯಗಳಲ್ಲಿ, ಅದರಲ್ಲೂ ಫಾರಿನಲ್ಲಿ ಕೆಲಸ ಮಾಡ್ತಿದ್ರೆ, ಅದರಲ್ಲೂ ಇಂಪೋರ್ಟ್ ಎಕ್ಸ್ಪೋರ್ಟ್, ಅದರಲ್ಲೂ ಎಮ್ ಎನ್ ಸಿ ಕೆಲಸ ಮಾಡ್ತಾ ಇದ್ರೆ, ಅಥವಾ ಡಿಜಿಟಲ್ ಮಾರ್ಕೆಟಿಂಗು, ಫಿಲಮ್ಮು ಇಂಥವ್ರಿಗೆ ತುಂಬ ಒಳ್ಳೆಯ ರಿಸಲ್ಟ್ ಕೊಟ್ಬಿಡುತ್ತೆ ರಾಹು. ಸೊ ಆಗ ಮತ್ತೆ ಹನ್ನೊಂದನೇ ಮನೆ ಶನಿ ವಕ್ರಿಯವಾಗಿದೆ, ಅದು ಏನು ನಮಗೇನು ಅಂತ ತೊಂದರೆ ಬರ್ತಾ ಇಲ್ಲ. ಇಲ್ಲಿ ನಮಗೆ ಪರಿಹಾರ ಬೇಕಾಗಿರೋದು ಕುಜ ಸಪ್ತಮದಲ್ಲಿದೆ. ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ಇಲ್ಲ, ಹಣಕಾಸು ತೊಂದರೆ ಇಲ್ಲ ಕುಜನಿಂದ. ಆದರೆ ಪತಿ ಪತ್ನಿಯಲ್ಲಿ ನೀರಸ ವಾತಾವರಣ ಅಥವಾ ವಾದ ವಿವಾದ ಬರ್ಬೋದು, ಅದಕ್ಕೆ ಕುಜ ಪರಿಹಾರ ಅಗತ್ಯ ಇದೆ. ಈ ಹಬ್ಬಗಳಿಗೆ ನಿಮ್ಮ ಅಣ್ಣ ತಮ್ಮಂದ್ರ ಮನೆ ಕರೆದು ಅವ್ರಿಗೆ ಸಿಹಿ ತಿಂಡಿ ಕೊಡೋದ್ರಿಂದ, ಅಣ್ಣ ತಮ್ಮಂದ್ರಿಗೊಂದು ಉಪಹಾರ ಕೊಡೋದ್ರಿಂದ ಅದರಿಂದ ಕುಜ ಪರಿಹಾರ ಆಗುತ್ತೆ. ಅಥವಾ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡೋದ್ರಿಂದ ಕೂಡ ವೃಷಭ ರಾಶಿಯವರು ಒಳ್ಳೆಯದಾಗುತ್ತೆ. ಸೊ ಓವರ್ ಆಲ್ ತೊಗೊಂಡ್ರೆ ಮಿಶ್ರಫಲ ವೃಷಭ ರಾಶಿ ಎನ್ನುವುದು ಒಳ್ಳೆಯದಾಗಲಿ. ಮಿಥುನ ರಾಶಿ ನೋಡಿ, ಈಗ ಮಿಥುನ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿ ಇಂದ ಗುರು ಉಚ್ಚ ಸ್ಥಾನ ಅಂದರೆ ಧನಭಾವ ಕುಟುಂಬ ಭಾವಕ್ಕೆ ಹೋಯಿತು. ಎರಡನೇ ಭಾವದಲ್ಲಿ ಯಾವಾಗ ಈ ಟೈಮಲ್ಲಿ ಉಚ್ಚ ಆಯಿತೋ, ನೀವು ತುಂಬ ದಿನದಿಂದ ಕೆಲಸ ಮಾಡಿ ಕಷ್ಟ ಬಿದ್ದಿದ್ದೀರೋ ಅದಕ್ಕೆಲ್ಲ ಒಳ್ಳೆ ಫಲ ಬರುವಂಥ ಸಮಯ ಮಿಥುನ ರಾಶಿಯವರಿಗೆ. ಯಾಕಂದರೆ ಧನಭಾವದಲ್ಲಿ ಕುಟುಂಬ ಭಾವದಲ್ಲಿ ಗುರು ಉಚ್ಚ ಸ್ಥಿತಿಗೆ ಹೋಯಿತು. ನೋಡಿ, ಮಿಥುನ ರಾಶಿಗೆ ಸಪ್ತಮಾಧಿಪತಿ ಮತ್ತು ಕರ್ಮಾಧಿಪತಿ ನೀವು ಗುರು ಆಗ್ತಾನೆ. ನೋಡಿ, ಆರನೇ ಮನೆ ಮೇಲೆ ಮಿಥುನ ರಾಶಿಗೆ ಆರನೇ ಮನೆ ಮೇಲೆ ಗುರು ದೃಷ್ಟಿ ಬಿತ್ತೀಗ. ಸೊ ಸರ್ವೀಸ್ ಕೆಲಸಗಳಲ್ಲಿ ಅಭಿವೃದ್ಧಿ ಆಗಕ್ಕೆ ಶುರು ಆಯಿತು. ಓವರ್ ಆಲ್ ಮಿಥುನ ರಾಶಿಗೆ ಗುರು ಅತ್ಯುತ್ತಮ ಸಮಯ. ಈಗ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದನೇ ತಾರೀಕು ತನಕ ಬರುವಂಥ ಹಣಕಾಸು ಬರುತ್ತೆ, ಹೊಸ ಹೊಸ ಆಪರ್ಚುನಿಟಿ ಬರುತ್ತೆ, ಕುಟುಂಬದಲ್ಲಿ ಶುಭ ಕಾರ್ಯ ನಡೆಯುತ್ತೆ. ವಧುವರ ಅನ್ವೇಷಣೆಯಲ್ಲಿ ಇದ್ದರೆ ಈಗ ಹುಡುಗ ಹುಡುಗಿಗೆ ವಧುವರ ಸಿಗುವಂಥ ಚಾನ್ಸಸ್ ತುಂಬ ಚೆನ್ನಾಗಿದೆ. ಓವರ್ ಆಲ್ ಮಿಥುನ ರಾಶಿ ಇದು ಗುರು ಸಂಚಾರ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ಬೋದು. ಮೂರರಲ್ಲಿ ಕೇತು ಆನ್ಸಿಸ್ಟರ್ ಪ್ರಾಪರ್ಟಿಗೆ ಏನಾದರೂ ಪ್ಲಾನ್ ಮಾಡ್ತಾ ಇದ್ರೆ ಅದು ಸಿಗುವಂಥ ಚಾನ್ಸಸ್ ತುಂಬ ಚೆನ್ನಾಗಿದೆ. ಅಣ್ತಮ್ಮಂದ್ರದ್ದು ಬಾಂಧವ್ಯನೂ ಇವಾಗ ಮ್ಯಾಚ್ ಆಗಕ್ಕೆ ಚೆನ್ನಾಗೇ ಕಾಣಿಸುತ್ತೆ. ಮಿಥುನ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಶುಕ್ರ ಸಂಚಾರ ಮಾಡ್ತಿರುತ್ತೆ. ಮತ್ತೆ ಅಕ್ಟೋಬರ್ ಹದಿನೈದು ಆದಮೇಲೆ ಅದು ಪಂಚಮಕ್ಕೆ ಹೋಗುತ್ತೆ. ನಾಲ್ಕನೇ ಮನೆಯಲ್ಲಿ ವಾಹನಕ್ಕೆ ಭೂಮಿಗೆ ಚೆನ್ನಾಗಿದೆ. ಪಂಚಮದಲ್ಲಿ ಶುಕ್ರ ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಹಣಕಾಸಿಗೆ ಎಲ್ಲದಕ್ಕೂ ಚೆನ್ನಾಗಿದೆ. ಸೊ ಶುಕ್ರಂದು ಲಾಭ ಇದೆ, ಗುರುದು ಲಾಭ ಇದೆ ಮಿಥುನ ರಾಶಿಗೆ. ನೋಡಿ, ರವಿ ಮತ್ತೆ ಕುಜ ಕೂಡ ಆರನೇ ಮನೆ ಸಂಚಾರ ಮಾಡುತ್ತೆ. ಈ ನವೆಂಬರ್ ತಿಂಗಳಲ್ಲಿ ರವಿ ಕುಜನು ಸಂಚಾರ ಮಾಡ್ತಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಸ್ಟೇಟಸ್ಸು, ಅಭಿವೃದ್ಧಿ, ನಿಮ್ಮ ಬಾಸಿಂದ ನಿಮಗೆ ಅಪ್ರಿಸಿಯೇಷನ್ನು, ನಿಮ್ಮ ತಂದೆಯಿಂದ ಆಶೀರ್ವಾದ. ಸೊ ಓವರ್ ಆಲ್ ಮಿಥುನ ರಾಶಿಗೆ ನವೆಂಬರ್ ತಿಂಗಳಲ್ಲಿ ತುಂಬ ಲಾಭಗಳನ್ನ ಅಪೇಕ್ಷಿಸ್ಬೋದು ನಾವು. ಗುರು ದೃಷ್ಟಿಯೂ ಕೂಡ ನೋಡಿ ಆರನೇ ಮನೆ ಮೇಲೆ ಬಿದ್ದಿದೆ. ಅಂದರೆ ನಿಮ್ಮ ಮಿಥುನ ರಾಶಿಯಿಂದ ಆರನೇ ಮನೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಯಿತು, ಶತ್ರು ಮೇಲೆ ವಿಜಯ ಆಯಿತು. ನಂತರ ಮಿಥುನ ರಾಶಿಯವರಿಗೆ ಕರ್ಮಸ್ಥಾನದ ಮೇಲೆ ಗುರು ದೃಷ್ಟಿ ಬೀಳ್ತಾ ಇದೆ, ಭಾಗ್ಯದ ದೃಷ್ಟಿ ಶನಿ ಮೇಲೆ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ನಿಂತ ಕೆಲಸ ಪ್ರಾರಂಭ ಆಗುತ್ತೆ, ಕೆಲಸದಲ್ಲಿ ಅಭಿವೃದ್ಧಿ ಆಗುತ್ತೆ. ಓವರ್ ಆಲ್ ಅಂತಂದ್ರೆ ಮಿಥುನ ರಾಶಿಗೆ ತುಂಬ ಚೆನ್ನಾಗಿದೆ ಈ ಸಮಯ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ಗುರು ಹನ್ನೆರಡನೇ ಮನೆಯಲ್ಲಿ ವ್ಯಯಸ್ಥಾನದಲ್ಲಿತ್ತು, ಅಷ್ಟಮ ಶನಿನೂ ನಡೀತಾ ಇತ್ತು. ನಂತರ ಈಗ ಅಷ್ಟಮದಲ್ಲಿ ರಾಹುನೂ ಇದೆ. ಸೊ ಹಾಗಾಗಿ ಅವ್ರಿಗೆ ಗೊಂದಲ ಸಮಯ ಗೊಂದಲ ಸಮಯ ಲಾಂಗ್ ಟರ್ಮಿಂದ ನಡೀತಿತ್ತು. ಬಟ್ ಈಗ ಒಳ್ಳೆ ಸಮಯ ಶುರು ಆಗುತ್ತೆ. ನಿಮ್ಮ ರಾಶಿಯಲ್ಲಿ ಉಚ್ಚ ಸ್ಥಿತಿ ಗುರು ಬಂದಾಗ ಆರೋಗ್ಯ ವೃದ್ಧಿಗೆ ಚೆನ್ನಾಗಿದೆ.
ನಂತರ ನೋಡಿ, ನಿಮಗೆ ನಾಲ್ಕನೇ ಮನೆ ಶುಕ್ರ ಸಂಚಾರ ಮಾಡುತ್ತೆ. ಸೊ ಶುಕ್ರ ನಾಲ್ಕನೇ ಮನೆಯಲ್ಲಿ ಕೂಡ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ವಾಹನಕ್ಕಾಗಲಿ, ಸುಖಕ್ಕಾಗಲಿ, ಪ್ರೀತಿ ಪ್ರೇಮಕ್ಕಾಗಲಿ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ರವಿ ಕುಜ ಪಂಚಮದಲ್ಲಿ ಟೆಕ್ನಿಕಲ್ ಹೈಯರ್ ಎಜುಕೇಷನ್ಗೆ ತುಂಬ ಒಳ್ಳೆಯದು, ಅಥವಾ ವಿದ್ಯಾಭ್ಯಾಸಕ್ಕೆ ತುಂಬ ಒಳ್ಳೆಯದು, ಚೆನ್ನಾಗಿದೆ ಪೊಸಿಷನಿಂಗು. ಆದರೆ ಬುಧನೂ ಅಲ್ಲೇ ಐದನೇ ಮನೇಲಿ ಇದ್ದರೆ ಆ ಹೈಯರ್ ಎಜುಕೇಷನ್ ಸ್ವಲ್ಪ ನಿಧಾನ ಮಾಡುತ್ತೆ. ಕಮ್ಯುನಿಕೇಷನ್ ಅಂದರೆ ನಿಮ್ಮ ಮಾತನ್ನ ತಪ್ಪು ತಿಳ್ಕೊಳ್ಳೋಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ ಬುಧ ಪಂಚಮದಲ್ಲಿದ್ದಾಗ. ಸೊ ಹಾಗಾಗಿ ಬುಧ ಶಾಂತಿ ಅಗತ್ಯ. ಮೂರು ಮತ್ತು ಹನ್ನೆರಡನೇ ಮನೆ ಅಧಿಪತಿ ಆಗ್ತಾನೆ ಬುಧ. ಸೊ ಅವನೇನಾಗುತ್ತೆ, ಪಂಚಮದಲ್ಲಿದ್ದಾಗ ಸ್ವಲ್ಪ ಈ ಕಮ್ಯುನಿಕೇಷನ್ ಹಾಳು ಮಾಡುತ್ತೆ, ಪ್ರೀತಿ ಪ್ರೇಮದಲ್ಲಿ ವಾಗ್ವಾದ ತಂದುಕೊಟ್ಬಿಡುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೊಡುವಂಥ ಚಾನ್ಸಸ್ ಜಾಸ್ತಿ ಇದೆ. ಬುಧ ಶಾಂತಿ ಅಗತ್ಯ. ಬುಧಂಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಈ ಹಬ್ಬಕ್ಕೆ ಸೋದರ ಮಾವನ್ನ ಕರೆದು ಸಿಹಿ ತಿಂಡಿ ಕೊಡೋದ್ರಿಂದ ಅಥವಾ ಹತ್ತಿರದ ನಾರಾಯಣನ ದೇವಸ್ಥಾನಕ್ಕೆ ನೀವು ಅಲ್ಲಿ ವಿಸಿಟ್ ಮಾಡಿ ನಿಮ್ಮ ಹೆಸರು ಅಷ್ಟೋತ್ತರ ಹೇಳ್ಕೊಳ್ಳೋದ್ರಿಂದ ಕೂಡ ಉತ್ತಮ ರಿಸಲ್ಟ್ ಕೊಡುತ್ತೆ ಕರ್ಕಾಟಕ ರಾಶಿಯವರಿಗೆ. ನೀವು ಒಟ್ಟಾರೆ ತಗೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನವೆಂಬರ್ ತಿಂಗಳು ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಯ್ತಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹ್ಯಾಪಿ ದಸರಾ, ಹ್ಯಾಪಿ ವಿಜಯದಶಮಿ. ಧನ್ಯವಾದಗಳು.